ಕೂಡ ಐವತ್ತು ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಅದೇ ತರನಾಗಿ ಸದಾಶಿವಣ್ಣ ಮಾಳೆ ಅವರು ಕೂಡ ಐವತ್ತು ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಆ ಪೈಲ್ವಾನ್ ಬಂದು ಸ್ವೀಕರಿಸಬೇಕು. ಈ ಪೈಲ್ವಾನ್ಗೆ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಶ್ರೀ ಸದಾಶಿವಣ್ಣ ಹರ್ಪಾಳೆ ಇವರು ಕೂಡ ನೂರ ಒಂದು ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಆ ಎಲ್ಲ ಹಣವನ್ನು ಆ ಪೈಲ್ವಾನ ಸ್ವೀಕರಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ. ಅಡವಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಸವಂತ ಕಾಕ ಗುಡ್ಡಾಪುರ ಇವರು ಕೂಡ ನೂರ ಒಂದು ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಅವರಿಗೂ ಕೂಡ ತುಂಬಾ ಧನ್ಯವಾದಗಳು. ಗಣೇಶ್ ಪೂಜಾರಿ ಅವರು ವಕೀಲರು ಪ್ರತಿಯೊಬ್ಬ ಪೈಲ್ವಾನ್ಗೆ ಅವರು ಎಷ್ಟು ಕೆಜಿ ತೂಕದ ಕಲ್ಲು ಎಬ್ಸ್ತಾರ ಅಷ್ಟನ್ನು ದುಡ್ಡು ಇಟ್ಟಿದ್ದಾರೆ ಪ್ರತಿಯೊಬ್ಬ ಪೈಲ್ವಾನ್ಗೆ ಇಪ್ಪತ್ನಾಲ್ಕು ಜನಕ್ಕ. ಇವರಿಗೆ ತುಂಬಾ ಧನ್ಯವಾದಗಳು.
ಕೊಟ್ಟಂತ ಪಾಠರಿಗೆ ತುಂಬಾ ಧನ್ಯವಾದಗಳು.
ಈಗ ಸಂಗ್ರಾಮ್ ಕಲ್ಲನ್ನ ಮೇಲಕ್ಕೆತ್ತಕ್ಕಂಥವ್ರು ಪೈಗಂಬರ್ ಮಮದಾಪುರ್. ಪೈಗಂಬರ್ ಪೈಗಂಬರ್ ಮಮದಾಪುರ್ ಅವರು ಈಗ ಸಂಗ್ರಾಮ್ ಕಲ್ಲನ್ನ ಎತ್ತಾ ಇದ್ದಾರೆ. ಒಂದೇ ಉಸಿರಿನಲ್ಲಿ
ಮುಂದಿನ ತಯಾರಿ ಮುಂದಿನ ತಯಾರಿ ಆನಂದ್ ಸಿಂಗ್.
ಒಂಬತ್ತರಿಂದ ಹತ್ತು ಕಲ್ಲುಗಳನ್ನ ಮೇಲಕ್ಕೆತ್ತಿ ಕೆಳಗೆ ಎಸೆದಿದ್ದಾರೆ.
ಮುಂದಿನ ತಯಾರಿ ಆನಂದ್ ಶೇಗುಣಶಿ.
ಸಂಗಮೇಶ್ವರ್ ಸ್ಪೋರ್ಟ್ಸ್ ಕ್ಲಬ್ ಯುವಕರು ದಯವಿಟ್ಟು ಆ ದೇವಸ್ಥಾನದ ಕಡೆಗೆ ಹೋಗಿ ಊಟದ ವ್ಯವಸ್ಥೆಯನ್ನು ಮಾಡಬೇಕೆಂದು ಕೇಳ್ಕೊಳ್ತಾ ಇದ್ದೀವಿ. ಗೊತ್ತಾಗುತ್ತೆ ಸರ್ ಅವ್ರು. ನಿಂಗು ಈಗ ಮೊಹಮ್ಮದ್ ಪೈಗಂಬರ್ ಮಮದಾಪುರ್ ಅವರು ಹದಿಮೂರನೇ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ. ಹದಿನಾಲ್ಕನೇ ಕಲ್ಲು, ಹದಿನೈದು. ಈಗ ಅವರು ಮೇಲಕ್ಕೆತ್ತಕ್ಕಂಥ ಕಲ್ಲು ಹದಿನೈದನೇ ಕಲ್ಲು, ಐವತ್ತೆಂಟು ಕೆಜಿ.
ರಂಜಾನ್ ಮುಜಾವರ್ ಬಂದಿದ್ದೀರಿ? ರಂಜಾನ್ ಮುಜಾವರ್ ಎಲ್ಲಿದ್ರಿ? ಒಂದ್ ಸ್ವಲ್ಪ ಕೈ ಮ್ಯಾಗ ಮಾಡ್ರಿ. ಆನಂದ್ ಶೇಗುಣಶಿ ಆದವ್ರ ನಂತರ ರಂಜಾನ್ ಮುಜಾವರ್ ಅವರು ತಯಾರಿಯಲ್ಲಿರ್ಬೇಕು.
ಪೈಗಂಬರ್ ಮಮದಾಪುರ್ ಅವರು ಹದಿನೈದನೆಯ ಸಂಗ್ರಾಮ್ ಕಲ್ಲನ್ನ ಮೇಲಕ್ಕೆತ್ತಿದ್ದಾರೆ. ಈಗ ಹದಿನಾರನೆಯ ಸಂಗ್ರಾಮ್ ಕಲ್ಲು ಐವತ್ತೊಂಬತ್ತು ಕೆಜಿ. ಈಗ ಮೇಲಕ್ಕೆತ್ತಕ್ಕಂಥ ಕಲ್ಲು ಹದಿನೇಳನೆಯ ಸಂಗ್ರಾಮ್ ಕಲ್ಲು ಅರವತ್ನಾಲ್ಕು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲು ಪೈಗಂಬರ್ ಮಮದಾಪುರ್. ಹದಿನೆಂಟನೆಯ ಸಂಗ್ರಾಮ್ ಕಲ್ಲನ್ನ ಎತ್ತಿದ್ದಾರೆ, ಎಪ್ಪತ್ತು ಕೆಜಿ.
ಎಪ್ಪತ್ತನೇ ಸಾರಿ ಎಪ್ಪತ್ತು ಕೆಜಿ ಇರ್ತಕ್ಕಂಥ ಹದಿನೆಂಟನೇ ಸಂಗ್ರಾಮ್ ಕಲ್ಲು.
ಮುಂದಿನ ಸ್ಪರ್ಧಾಳುಗಳು ದಯವಿಟ್ಟು ಕಲ್ಲುಗಳನ್ನು ಜೋಡಿಸ್ಕೋಬೇಕು. ಆನಂದ್ ಸಿಗುನ್ಸೆ ಅವರು. ಈಗ ಎತ್ತಕ್ಕಂತ ಸ್ಪರ್ಧಾಳು ಪೈಗಂಬರ್ ಮಮದಾಪುರ ಅವರು.
ಎಲ್ಲ ಸಂಗ್ರಾಮ್ ಕಲ್ಲುಗಳನ್ನ ಕ್ರಮಬದ್ಧವಾಗಿ ಕ್ರಮಬದ್ಧವಾಗಿ ತೆಗೆದುಕೊಂಡು ಮೇಲೆ ಕೆತ್ತಬೇಕು. ನಿಂಗು ಕಲ್ಲುಗಳು ಎಷ್ಟದ ನೋಡ್ರಿ. ಟೋಟಲ್ ಏನು ಸರಿ? ಹತ್ತೊಂಬತ್ತನೇ ಸಂಗ್ರಾಮ್ ಕಲ್ಲು ಎಪ್ಪತ್ತೆರಡು ಕೆಜಿ. ನಿಂಗು ಹಿಂದೆ ನಡೆದ ಏನು ಸರ್ ಒಂದ್ಸಾರಿ ಅಲ್ಲ ಹತ್ತೊಂಬತ್ತ. ಈಗ ಎಬ್ಸ್ತಕ್ಕಂಥದ್ದು ಇಪ್ಪತ್ತನೇ ಸಂಗ್ರಾಮ್ ಕಲ್ಲು.
ಕಲ್ಲುಗಳನ್ನು ಸೀರಿಯಲ್ ಆಗಿ ಇಟ್ಕೊಳ್ಬೇಕು ದಯವಿಟ್ಟು ಪೈಲ್ವಾನ್ರು. ಮುಂದಿನ ತಯಾರಿ ಆನಂದ್ ಶಿವಗುಣಸಿ.
ಮುಂದಿನ ತಯಾರಿ ಆನಂದ್ ಸೇಗುನ್ಸಿ. ಚಪ್ಪಾಳೆ ಮೂಲಕ ಪೈಗಂಬರ್ ಮಮತಾಪುರ್ ಅವರನ್ನ ಅಭಿನಂದಿಸಬೇಕು.
ಬಹಳ ತುರುಸಿನಿಂದ ಸಂಗ್ರಾಮ ಕಲ್ಲು ಎತ್ತುವ ಪಂದ್ಯಾಟ ಸಾಗ್ತಾ ಇದೆ ನಮ್ಮ ಕೋವಳಿ ಗ್ರಾಮದಲ್ಲಿ. ಗ್ರಾಮದ ಆರಾಧ್ಯ ದೈವನಾದ ಶ್ರೀ ಸಂಗಮೇಶ್ವರ ಜಾತ್ರಾ ನಿಮಿತ್ತವಾಗಿ ಈ ವರ್ಷದ ಸಂಗ್ರಾಮ ಕಲ್ಲು ಎತ್ತುವ ಸ್ಪರ್ಧೆ ನಡೀತಾ ಇದೆ. ಶಬಾಸ್, ಬಲೆ ಜೋರಾದ ಚಪ್ಪಾಳೆ ಈ ಪ್ರೇಕ್ಷಕರು. ಪೈಗಂಬರ್ ಮಮದಾಪುರ ಅವರು ಬಹಳ ಉತ್ತಮವಾಗಿ ರೀತಿಯಲ್ಲಿ ಸಂಗ್ರಾಮ ಕಲ್ಲನ್ನು ಎತ್ತಾ ಇದ್ದಾರೆ.
ಆ ಸಂಗ್ರಾಮ ಕಲ್ಲುಗಳನ್ನ ಕ್ರಮಬದ್ಧವಾಗಿ ಜೋಡಿಸ್ಕೊಳ್ಬೇಕು.
ನಿಂಗಪ್ಪನ ಮುದೋಳವ್ರು ಸರಿಯಾಗಿ ನೋಡ್ಕೊಳ್ಬೇಕು.
ಆ ಇಪ್ಪತ್ತೈದು ಕೆಜಿ ಇರ್ತಕ್ಕಂಥ ಕಲ್ಲನ್ನ ಈ ಕಡೆ ಸರ್ ಸರಪ್ಪ, ಈ ಕಡೆ ನೂರು ಸರ್ ಅದನ್ನ ಸ್ವಲ್ಪ.
ಗುಂಡ್ ಎತ್ತಕ್ಕಂಥ ಸ್ಪರ್ಧಾಳುಗಳು ಬೇಗನೆ ಬಂದು ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಬೇಕು. ಅದೇ ರೀತಿಯಾಗಿ
ಇಪ್ಪತ್ತೆರಡನೇ ಕಲ್ಲು ಎಪ್ಪತ್ತೆಂಟು ಕೆಜಿ, ಎಪ್ಪತ್ತೆಂಟು ಕೆಜಿ ಇರ್ತಕ್ಕಂಥ ಇಪ್ಪತ್ತೆರಡನೇ ಕಲ್ಲನ್ನು ಮೇಲಕ್ಕೆತ್ತಾ ಇದ್ದಾರೆ ಪೈಗಂಬರ್ ಮಮದಾಪುರ್. ಎಪ್ಪತ್ತೆಂಟು ಕೆಜಿ ಇರ್ತಕ್ಕಂಥ ಕಲ್ಲನ್ನು ಮೇಲಕ್ಕೆತ್ತಿದ್ದಾರೆ ಪೈಗಂಬರ್ ಮಮದಾಪುರ್ ಅವರು. ಈಗ ಎಂಬತ್ತು ಕೆಜಿ ಇರ್ತಕ್ಕಂಥ ಇಪ್ಪತ್ತ್ ಮೂರನೇ ಕಲ್ಲು, ಇಪ್ಪತ್ತ್ ಮೂರನೆಯ ಕಲ್ಲು ಎಂಬತ್ತು ಕೆಜಿ ತೂಕ ಇರ್ತಕ್ಕಂಥ ಕಲ್ಲು ಪೈಗಂಬರ್ ಮಮದಾಪುರ ಅವರು. ಈಗ ಮೇಲಕ್ಕೆತ್ತಕ್ಕಂಥ ಸಂಗ್ರಾಮ್ ಕಲ್ಲು ಎಂಬತ್ತು ಕೆಜಿ, ಎಂಬತ್ತು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲನ್ನು ಮೇಲಕ್ಕೆತ್ತಾ ಇದ್ದಾರೆ ಪೈಗಂಬರ್ ಮಮದಾಪುರ್. ಪೈಗಂಬರ್ ಮಮದಾಪುರ್ ಅವರೇ, ನೀವು ಎತ್ತಕ್ಕಂಥ ಕಲ್ಲು ಎಂಬತ್ತು ಕೆಜಿಯ ಕಲ್ಲು. ಈಗ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಇಪ್ಪತ್ತ್ ಮೂರನೆಯ ಸಂಗ್ರಾಮ್ ಕಲ್ಲನ್ನು ಮೇಲೆ ಕೆತ್ತಿದ್ದಾರೆ. ಇಪ್ಪತ್ನಾಲ್ಕನೆಯ ಸಂಗ್ರಾಮ್ ಕಲ್ಲು ಎಂಬತ್ತೊಂದು ಕೆಜಿ. ಪೈಗಂಬರ್ ಮಮದಾಪುರ್ ಅವರೇ, ನಿಮಗೊಂದ್ ಸ್ವಲ್ಪ ಗಮನ ಇರಲಿ. ನಮ್ಮೂರಿನ ಇಪ್ಪತ್ತೊಂಬತ್ತು ಕಲ್ಲುಗಳನ್ನ ಮೇಲೆ ಕೆತ್ತಿದ್ರಿ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಸಾವಿರದ ಒಂದು ರೂಪಾಯಿ ಬಹುಮಾನವನ್ನ ನಮ್ಮೂರಿನ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸದೋಣ್ಣ ಹರಪಳ್ಳಿ ಅವರು ಘೋಷಿಸಿದ್ದಾರೆ. ನಿಮ್ಮಲ್ಲಿ ಆ ಸಾಮರ್ಥ್ಯ ಇದೆ. ಇನ್ನು ಕೇವಲ ಒಂದು ಆರು ಕಲ್ಲುಗಳದಾವೆ.
ನೀವು ಈಗ ಎತ್ತಕ್ಕಂಥ ಕಲ್ಲು ಎಂಬತ್ತೊಂದು ಕೆಜಿ ಇರ್ತಕ್ಕಂಥ ಇಪ್ಪತ್ನಾಲ್ಕನೆಯ ಸಂಗ್ರಾಮ್ ಕಲ್ಲು. ಹೊಡಿರಿ, ಎಲ್ಲರೂ ಒಂದೊಂದು ಹೊಡ್ರಿ, ಒಟ್ಟು ಎಬಸ್ಬೇಕು ನೋಡ್ರಿ ಅವ್ರು. ಎಂಬತ್ತೊಂದು ಕೆಜಿ. ಶಬಾಷ್ ಶಬಾಷ್ ಪೈಗಂಬರ್ ಮಮದಾಪುರ್ ಅವ್ರೆ. ಇನ್ನು ನಿಮಗಿರ್ತಕ್ಕಂಥ ಕಲ್ಲುಗಳು ಕೇವಲ ಐದೇ ಐದು ಸಂಗ್ರಾಮ್ ಕಲ್ಲುಗಳಿದಾವೆ. ಈಗ ನೀವು ಮೇಲಕ್ಕೆತ್ತಕ್ಕಂಥ ಕಲ್ಲು ಇಪ್ಪತ್ತೈದನೆಯ ಸಂಗ್ರಾಮ್ ಕಲ್ಲು ಎಂಬತ್ತೈದು ಕೆಜಿ. ಎಂಬತ್ತೈದು ಕೆಜಿ ಇದೆ. ಸುನೀಲ್ ಬಿರಾದಾರ್ ಅವರು ಎಂಬತ್ತೈದು ಕೆಜಿ ಕಲ್ಲನ್ನ ವಿಷಾರೆ. ಪೈಗಂಬರ್ ಮಮದಾಪುರ್ ಅವರ ನೀವು ಎಬ್ಬಿಸ್ತಕ್ಕಂಥ ಕಲ್ಲು ಎಂಬತ್ತೈದು ಕೆಜಿ ಇರ್ತಕ್ಕಂಥ ಇಪ್ಪತ್ತೈದನೆಯ ಸಂಗ್ರಾಮ್ ಕಲ್ಲು. ಮೂರು ಜನ ಒಂದೊಂದು ಹೊಡ್ರಪ್ಪ ಈಗ. ಪೈಗಂಬರ್ ಮಮದಾಪುರ್ ಅವರೇ ಎಂಬತ್ತೈದು ಕೆಜಿ, ಎಂಬತ್ತೈದು ಕೆಜಿ ಇರ್ತಕ್ಕಂಥ ಕಲ್ಲನ್ನ ಮೇಲೆ ಕೆತ್ತಾ ಇದ್ದೀರಿ. ಚಪ್ಪಾಳೆ, ಚಪ್ಪಾಳೆ ಮೂಲಕ ಅಭಿನಂದನೆ ನಿಮಗೆ. ಈಗ ನೀವೆತ್ತಕ್ಕಂಥ ಕಲ್ಲು ಇಪ್ಪತ್ತಾರನೆಯ ಕಲ್ಲು. ಸುನೀಲ್ ಬಿರಾದಾರ್ ಅವರು ಈ ಕಲ್ಲನ್ನ ಎತ್ತಲಿಕ್ಕೆ ವಿಫಲರಾಗಿದ್ರು. ಈಗ ನೀವು ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಕಲ್ಲನ್ನ ಎತ್ತಲಿಕ್ಕೆ ಸಿದ್ಧರಾಗ್ತಾ ಇದ್ದೀರಿ. ಇನ್ನು ನಿಮಗೆ ಉಳಿದಿರ್ತಕ್ಕಂಥ ಕೇವಲ ನಾಲ್ಕೇ ನಾಲ್ಕು ಕಲ್ಲುಗಳು, ನಾಲ್ಕೇ ನಾಲ್ಕು ಸಂಗ್ರಾಮ ಕಲ್ಲುಗಳಿದಾವೆ. ವಿಶೇಷವಾಗಿರ್ತಕ್ಕಂಥ ಸಾವಿರದ ಒಂದು ರೂಪಾಯಿ ಬಹುಮಾನ ಇದೆ. ಪೈಗಂಬರ್ ಮಮದಾಪುರ್ ಅವರೇ, ಇಲ್ಲಿವರೆಗೆ ನೀವು ಇಪ್ಪತ್ತೈದು ಸಂಗ್ರಾಮ ಕಲ್ಲುಗಳನ್ನ ಮೇಲೆ ಕೆತ್ತಿದ್ದೀರಿ. ಈಗ ನೀವು ಎತ್ತಕ್ಕಂಥ ಕಲ್ಲು ಇಪ್ಪತ್ತಾರನೆಯ ಸಂಗ್ರಾಮ ಕಲ್ಲು ಎಂಬತ್ತೆಂಟು ಕೆಜಿ. ಇದೇ ಕಲ್ಲನ್ನ ಮೇಲಕ್ಕೆ ಎತ್ತಲಿಕ್ಕೆ ಸುನೀಲ್ ಬಿರಾದರ್ ಅವರು ವಿಫಲರಾಗಿದ್ರು. ಪೈಗಂಬರ್ ಮಮದಾಪುರ್ ಅವರೇ, ನೀವು ಎತ್ತಕ್ಕಂತ ಈ ಕಲ್ಲು ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಕಲ್ಲು. ಬಿಡ್ರಿ, ಎತ್ರಿ ಪೈಗಂಬರ್ ಅವ್ರೆ, ಮೇಲಕ್ಕೆ ಎತ್ರಿ. ಓ ಹತ್ ಹಸ್ತ್ರಿ, ಬಿಡ್ಬೇಡ್ರಿ ಪೈಗಂಬರ್ ಅವ್ರೆ. ಅಪ್ಪ ಸಾಬ್ ಕಂಕನವಾಡಿ ಅವರು ಒಂದ್ ನೂರು ರೂಪಾಯಿಯನ್ನು ನಿಮಗೆ ನೀಡಿದ್ದಾರೆ. ಆ ಆ ಅಭಿಮಾನಿಗಳಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ನಿಮ್ಮ ಮೇಲೆ ನಿರೀಕ್ಷೆ ಇದೆ. ನಮ್ಮೂರಿನ ಎಲ್ಲ ಗ್ರಾಮಸ್ಥರು ನಿಮ್ಮನ್ನ ನೋಡ್ತಾ ಇದ್ದಾರೆ. ನೀವು ಈಗ ಎತ್ತಕ್ಕಂಥ ಕಲ್ಲು ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಕಲ್ಲು.
ಪೈಗಂಬರ್ ಅವರೇ, ಇನ್ನು ಕೇವಲ ನಾಲ್ಕೇ ನಾಲ್ಕು ಕಲ್ಲುಗಳಿದಾವೆ. ಒಂದನೇ ಪ್ರಯತ್ನದಲ್ಲಿ ವಿಫಲರಾದ್ರೂ ಪರವಾಗಿಲ್ಲ, ಈ ಪ್ರಯತ್ನದಲ್ಲಿ ಮಾತ್ರ ವಿಫಲರಾಗಬೇಡ್ರಿ. ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಈ ಕಲ್ಲು. ಸಂಗಪ್ಪ ದುರ್ಗಪ್ಪ ಡಂಬಳಿ ಅವರು ಎಲ್ಲ ಕಲ್ಲುಗಳನ್ನ ಎಬ್ಬಿಸಿದ್ರಿ ಅಂತ ಹೇಳಿದ್ರೆ ಒಂದು ಸಾವಿರದ ಐವತ್ತು ರೂಪಾಯಿ ವಿಶೇಷ ಬಹುಮಾನ ಘೋಷಿಸಿದ್ದಾರೆ ಪೈಗಂಬರ್ ಅವರೇ. ಯೋ ನಿಧಾನ ನಿಧಾನವಾಗಿ ಮೇಲಕ್ಕೆತ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಲಿ. ಲಾಸ್ಟ್ ಚಾನ್ಸ್ ಪೈಗಂಬರ್ ಮಮದಾಪುರ ಅವರೇ, ನಿಮಗೆ ಇರ್ತಕ್ಕಂಥ ಕೊನೆಯ ಅವಕಾಶ ಇದು. ಕೇವಲ ನಾಲ್ಕೇ ನಾಲ್ಕು ಸಂಗ್ರಾಮ ಕಲ್ಲುಗಳಿದಾವೆ. ನೀವು ಎರಡು ಬಾರಿ ವಿಫಲರಾಗಿದ್ದೀರಿ. ಈ ಕಲ್ಲಿನ ತೂಕ ಎಂಬತ್ತೆಂಟು ಕೆಜಿ. ಒಂದ್ ಸ್ವಲ್ಪ ತಾಳ್ಮೆ ಇರಲಿ. ಎಲ್ಲ ಕಲ್ಲುಗಳನ್ನ ಎತ್ತಿರ್ತಕ್ಕಂಥವ್ರಿಗೆ ಎರಡು ವಿಶೇಷ ಬಹುಮಾನಗಳಿದಾವೆ. ಒಂದು ಸಾವಿರದ ಒಂದು ರೂಪಾಯಿ, ಇನ್ನೊಂದು ಸಾವಿರದ ಐವತ್ತು ರೂಪಾಯಿ. ಎಬಸರಿ ಪೈಗಂಬರ್ ಅವರೇ, ನಿಮ್ಮನ್ನ ನಮ್ಮೂರಿನ ಎಲ್ಲ ಗ್ರಾಮಸ್ಥರು ನೋಡ್ತಾ ಇದ್ದಾರೆ, ನಿಮ್ಮನ್ನ ಹುರಿದುಂಬಿಸ್ತಾರೆ. ನೀವು ಇದನ್ನ ಎಬ್ಬಿಸಿದ್ರಿ ಅಂತ ಹೇಳಿದ್ರೆ ನೀವು ಎಬ್ಬಿಸ್ತಕ್ಕಂಥ ಕಲ್ಲು ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಕಲ್ಲಿದೆ. ಇದನ್ನ ಜನ ನೋಡ್ತಾ ಇದ್ದಾರೆ. ಎಬ್ಸ್ರಿ, ಮೇಲಕ್ಕೆ ಎತ್ತರಿ. ಚಾನ್ಸ್ ಎರಡಾಗ್ಯವೆ. ಮೂರನೇ ಅವಕಾಶ, ಮೂರನೇ ಅವಕಾಶ, ಮೂರನೇ ಅವಕಾಶ. ಶಬಾಷ್! ಜನ ನಿಮ್ಮನ್ನ ನೋಡ್ತಾ ಇದ್ರು, ಖುಷಿ ಪಡಿಸಿದ್ರು.
ಜೋರಾದ ಚಪ್ಪಾಳೆ ಬರ್ಬೇಕ.
ಚಪ್ಪಾಳೆ ಬರ್ಲಿ. ಸಂಗಮೇಶ್ವರ ಮಹಾರಾಜ್ ಕಿ ಜೈ.
ಉತ್ತಮವಾದ Thanks. ಶಬಾಸ್ ಶಬಾಸ್.
ಇಪ್ಪತ್ತಾರು ಸಂಗ್ರಾಮ ಕಲ್ಲುಗಳನ್ನ ಮೇಲೆ ಕೆತ್ತಿದಿರಿ. ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಸಂಗ್ರಾಮ ಕಲ್ಲು. ನಿಮಗೆ ನಮ್ಮೂರಿನ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಆದರೆ ಇನ್ನೂ ಮೂರು ಕಲ್ಲುಗಳಿದ್ದು, ಇನ್ನೂ ಮೂರು ಕಲ್ಲುಗಳಿದ್ದವು, ಅದನ್ನ ಎಬ್ಬಿಸ್ತೀರಿ ಅಂತ ತಿಳ್ಕೊಂಡು ಆಸೆ ಇತ್ತು. ಆದ್ರೆ ಒಂದ್ ಸ್ವಲ್ಪ ಎಲ್ಲೋ ನಿರಾಶೆಯನ್ನ ಉಂಟು ಮಾಡಿದೆ.